ಉತ್ತರ ಕರ್ನಾಟಕದ ಒಂದು ಪ್ರಬಲ ನಾಯಕರಾಗಿ ಹೊರಹೊಮ್ತಾ ಇದ್ದಾರೆ, ಗೊತ್ತಾ ನಿಮ್ಗೆ ಯಾರಿಗಾದರೂ? ನೋಡ್ರಿ, ನರಗುಂದಿಂದ ಬೀಳಗಿವರೆಗೆ ಟ್ರ್ಯಾಕ್ಟರ್ ಮುಖಾಂತರ ಒಂದು ಸಂಕಲ್ಪ ಯಾತ್ರೆ. ಉತ್ತರ ಕರ್ನಾಟಕದ ನಿರ್ಲಕ್ಷ್ಯತನ, ಉತ್ತರ karnataka ಕೃಷ್ಣಗೆ ಲಕ್ಷಾಂತರ ಕೋಟಿ ರೂಪಾಯಿ ಅವಶ್ಯಕತೆ ಐತೆ ಅಂಥೇಳಿ ವಿಧಾನ ಪರಿಷತ್ತಿನಲ್ಲಿ ಗುಡುಗು ಎಬ್ಬಿಸಿ ಈಗ ಸಂಕಲ್ಪ ಯಾತ್ರೆ ಮುಕ್ತಾಯಗೊಳಿಸಿದ್ದು ನೀವು ನೋಡಿದಿರಲ್ಲ. ಅದನ್ನು ಸುದ್ದಿ ಹೇಳಾಕ ಬಂದನೆ ಈ s r patil ಒಬ್ಬರು ಮಹಾನಾಯಕರಾಗಿ ಇವತ್ತು ಹೊರಹೊಮ್ಮಾಕತ್ತಾರ. ಅದರಲ್ಲಿ ಮಹತ್ವವಾದ ವಿಶೇಷ ಮತ್ತೊಂದು ಸುದ್ದಿ ಏನಂದ್ರೆ ನೋಡ್ರಿ, ಅನೇಕ ಮಠಮಾನ್ಯಗಳು ಅವರ ಸಂಕಲ್ಪ ಯಾತ್ರೆಗೆ ಕೈ ಜೋಡಿಸ್ಯಾರ. ಇದರಲ್ಲಿ ಲಿಂಗಾಯತ ಮತ್ತು ವೀರಶೈವ ಅನ್ನುವ ಏನು ಭಿನ್ನಾಭಿಪ್ರಾಯ ಇತ್ತು, ಆ ಡ್ಯಾಮೇಜ್ ಕಂಟ್ರೋಲ್ ಮಾಡಿದಂಥ ಏಕೈಕ ನಾಯಕ ಅಂದರೆ s r Patil. S R Patil ಉತ್ತರ ಕರ್ನಾಟಕದ ಪ್ರಶ್ನಾತೀತ ನಾಯಕ. ಯಾವ್ದು ಲಪಡ ಇಲ್ಲ, ಯಾವ್ದು ಬಾನಗಡೆ ಇಲ್ಲ, ಯಾರ್ದು ತಿನ್ನೋರಲ್ಲ, ಯಾರಿಗೆ ಮೋಸ ಮಾಡೋರಲ್ಲ. ದೇವರವರಿಗೆ ನೂರಾರು ಕೋಟಿ ರೂಪಾಯಿ ಕೊಟ್ಟಿರುವಾಗ ಅವ್ರು ಯಾಕೆ ಮತ್ತೊಬ್ಬರಿಗೆ ಆಸೆ ಪಡ್ತಾರ್ರಿ? ಉತ್ತರ ಕರ್ನಾಟಕದಾಗ ಒಂದು ಚಾಣಕ್ಯ ತಂತ್ರದ ಕೆಲವು ಕ್ಷೇತ್ರಗಳಲ್ಲಿ ಚಾಣಕ್ಯ ತಂತ್ರವನ್ನು ರೂಪಿಸಿ ಅನೇಕ ಮಾರ್ಗದರ್ಶನ ನೀಡುತ್ತಿರುವಂಥ ವ್ಯಕ್ತಿ ಬಗ್ಗೆನೂ ಹೇಳ್ಬೇಕ್ರಲ್ಲ. S R ಪಾಟೀಲ್ಗೊಂದು ಶಕ್ತಿ ತುಂಬುವಂಥದ್ದು s r patil ಅವರ ಈ ಸಂಕಲ್ಪ ಯಾತ್ರೆ ಹಾಗೂ ಎಸ್ ಆರ್ ಪಾಟೀಲರ ಸಾವಿರಾರು ಬೆಂಬಲಿಗರಿಗೆ ಒಂದು ಚಾಣಕ್ಯ ತಂತ್ರದ ಒಂದು ಮಾರ್ಗದರ್ಶಕ ಅಂದರೆ ಮುಧೋಳದ ರಾಜು ಬಾಗ್ವಾನ್. ಎಲ್ಲರಿಗೂ ಒಂದು ಕುತೂಹಲ ಆಕೈತಲ್ರಿ. ರಾಜು ಬಾಗ್ವಾನ್ ಒಬ್ಬ ಸರಳ ಸಾದಾ ಜೀವಿ, ಸಕಲರಿಗೆ ಒಳ್ಳೇದಾಗಬೇಕು, ತಾನು ಮಾತ್ರ ಯಾವುದೇ ರಾಜಕೀಯ ಆಸೆ ಆಮಿಷಕ್ಕೆ ಒಳಗಾಗದೆ ಒಂದು s r patil ಅವರನ್ನು ಉತ್ತರ ಕರ್ನಾಟಕದಿಂದ ಪ್ರಬಲ ನಾಯಕರನ್ನಾಗಿ ಮಾಡಬೇಕೆನ್ನೋದು ರಾಜು ಬಾಗ್ವಾನ್ ಹಠ ತೊಟ್ಟಾನ್ರಿ. ಹಂಗಾದ್ರೆ ಈ ಸಂಕಲ್ಪ ಯಾತ್ರೆ ಎಷ್ಟು ಯಶಸ್ವಿಯಾಗಿ ಬೀಳಗಿದಾಗ ಅನೇಕ ಮಠಮಾನ್ಯರು ಏನು ಮಾತಾಡ್ಯದಾರ. ಈ ಪ್ರತಿಯೊಂದು ಸಂಕಲ್ಪ ಯಾತ್ರೆ ಸಾಗುವಾಗ ಈ s r patil ಅವರಿಗೆ ಸಿಕ್ಕ ಗೌರವ ಮತ್ತು ಘನತೆ ಗೊತ್ತಾ? ಈ ಋಣ ಜೀವನದಾಗ ನಾ ಮೀರ್ಸಕ್ ಸಾಧ್ಯ ಇಲ್ಲ. ಹೋಗುವಾಗ ಹೂವಿನ ಮಳೆ ಹರಿಸಿದ್ರಿ, ಎಲ್ಲೆಲ್ಲೋ ಆರತಿ ಬೆಳಗಿದಿರಿ, ಎಷ್ಟೊಂದು ಸ್ವಾಗತ ಮಾಡಿದಿರಿ, ರತ್ನ ಕಂಬಳಿ ಹಾಕಿ ನನ್ನನ್ನು ಈ ಯಶಸ್ವಿ ಯಾತ್ರೆಗೆ ನಿಮ್ಮ ಶಕ್ತಿ ಯುಕ್ತಿ ಭಕ್ತಿ ಕೊಟ್ಟಿದ್ದೀರಿ. ನಿಮ್ಮನ್ನು ನಾ ಮರೆಯೋಕೆ ಸಾಧ್ಯ ಇಲ್ಲ, ಈ ಋಣಾನುಬಂಧನ ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ಉತ್ತರ ಕರ್ನಾಟಕದ ಜನತೆ ಪ್ರತಿ ಮನೆ ಮನೆ ಇವತ್ತು s r patil ಅವ್ರನ್ನ ನೆನೆಸಾಕತ್ತಾರ.
ಏನು s r patil ಅವ್ರಿಗೆ ಅವಶ್ಯಕತೆ ಐತ್ರಿ? ದೇವ್ರ ಆಸ್ತಿ ಕೊಟ್ಟಾನ್, ಮನಿ ಕೊಟ್ಟಾನ್, ಸಂತಾನ್ ಕೊಟ್ಟಾನ್, ಐಶ್ವರ್ಯ ಕೊಟ್ಟಾನ್, ಬಂಗ್ಲೆ ಕೊಟ್ಟಾನ್, ಅಧಿಕಾರ ಕೊಟ್ಟಾನ್, ರಾಜಕೀಯ ಶಕ್ತಿ ಕೊಟ್ಟಾನ್. ಏನು ಅವಶ್ಯಕತೆ ಐತ್ರಿ s r patil ಅವರಿಗೆ? ಉತ್ತರ ಕರ್ನಾಟಕದ ಅನೇಕ ಕನಸುಗಳನ್ನು ನನಸು ಮಾಡಲಿಕ್ಕೆ ಆ ಶಕ್ತಿ ನನಗೆ ಕೊಡ್ರಿ ಅಂತೇಳಿ ನರಗುಂದದಿಂದ ಬೀಳಗಿವರೆಗೆ ಬೃಹತ್ ಟ್ರ್ಯಾಕ್ಟರ್ ಯಾತ್ರೆ ಮಾಡಿ ಇವತ್ತು ಸಫಲರಾಗಿ ಇವತ್ತು ರಾಜ್ಯ ಮತ್ತು ಕೇಂದ್ರ ಕಾಂಗ್ರೆಸ್ ಹೈಕಮಾಂಡ್ ಇವತ್ತು s r patil ಅವರ ನೆರವಿಗೆ ಬರುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ. ಯಾಕಂದ್ರೆ s r patil ಯಾವುದೇ ಅಧಿಕಾರ ಬೇಡಿದವರಲ್ಲ, ಯಾರ ಹತ್ರ ಹೋಗಿ ದುಂಬಾಲ ನಿಂದ್ರವ್ರಲ್ಲ, ಎದಕ್ಕೆ ಬೇಕಂತಾರ ಗೌಡಿಕೆ ಮಣಿತನ. s r patil ಅವ್ರದ್ದು ಒಂದು ವೈಶಿಷ್ಟ್ಯ, ಮಿಸ್ಟರ್ ಕ್ಲೀನ್ ಇದ್ದಂಗೆ, ಪಾರದರ್ಶಕ ಹೃದಯ, ಇಷ್ಟು ದೊಡ್ಡ ಹೃದಯವಂತ, ಯಾವುದೇ ಕಲಂಕ ಇಲ್ಲದಂಥ ಅಧಿಕಾರ ಅನುಭವಿಸಿದಂಥ ಏಕೈಕ ಉತ್ತರ ಕರ್ನಾಟಕದ ನಾಯಕನಾಗಿ ಇವತ್ತು ಹೊರಹೊಮ್ಮಾಕತಾನಂದ್ರ ಅವರ ಹಿಂದಿನ ಶಕ್ತಿ ನರಗುಂದದಿಂದ ಬೀಳಗಿವರೆಗೆ ಆ ಜಾತಾ ಏನು ಹೋತು ನೋಡ್ರಿ ಟ್ಯಾಕ್ಟರ್ದ, ನೋಡಿದ್ರಲ್ಲ ಹೆಂಗ ಹೋತ ಸೇಬಿನ ಹಾರ, ಆರತಿ ತಟ್ಟೆ, ಹೂವಿನ ಸುರಿಮಳೆ, ಮಹಾನಾಯಕ ಬಂದಾರ, ಕೃಷ್ಣೆ ಗಂಗೆ, ಸಂಕಲ್ಪ ನವಲಿ, ಅನೇಕ ಯೋಜನೆಗಳು ಸಾಕಾರಗೊಳ್ಳಬೇಕು. ಆ ಯೋಜನೆಗಳು ಸಾಕಾರಗೊಳ್ಳುವವರೆಗೆ ನಾನು ವಿರಮಿಸುವುದಿಲ್ಲ. ಅನ್ನ ಸತ್ಯಾಗ್ರಹ ಮಾಡ್ತೀನಿ, ಅಮರ್ನ ಅನ್ನ ಸತ್ಯಾಗ್ರಹ ಮಾಡ್ತೀನಿ. ಅನೇಕ ಮಠಾಧೀಶರು ಸಹಿತ ಯಾವುದೇ ವೀರಶೈವ ಲಿಂಗಾಯತ ಭೇದ ಭಾವವಿಲ್ಲದೆ ಒಂದೇ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂಥ ಏಕೈಕ ನಾಯಕ s r patil. ಹಂಗಾದ್ರೆ ಏನು ಮಾತಾಡ್ಯಾರ ನೋಡ್ತೀರಿ? ರಾಜು ಬಾಗ್ವಾನ್ ಮಾರ್ಗದರ್ಶನ ಹೆಂಗೆ ಕೊಟ್ಟಿರ್ತಾರೆ, ಯಾವ ಸಲಹೆ ಸೂಚನೆ ಕೊಟ್ಟಿರ್ತಾರೆ. ರಾಜು ಬಾಗ್ವಾನ್ರ ಭಾವಚಿತ್ರ ತೋರಿಸ್ಬೇಕಿರಲ್ಲ, ಅದನ್ನು ತೋರ್ಸಾಕತ್ತಾನ ನೋಡ್ರಿ. ಒಂದು ಶಕ್ತಿಯ ಹಿಂದೆ ಒಂದು ಯುಕ್ತಿ ಇರ್ತೈತಿ, ಆ ಯುಕ್ತಿ ಹಿಂದೆ ಭಕ್ತಿ ಇರ್ತೈತಿ, ಆ ಭಕ್ತಿ ಹಿಂದೆ ಸಾವಿರಾರು ಜನರ ಪ್ರೀತಿ ವಿಶ್ವಾಸ ಇರ್ತೈತಿ, ಹಿರಿಯರ ಆಶೀರ್ವಾದ ಇರ್ತೈತಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುಕ್ತಾಯವಾಯಿತು. ಈಗ karnataka ಮತ್ತು ಭಾರತದ AICC high command ಏನು s r patil ಹಿಂದೆ ಶಕ್ತಿ ಏನೈತಪ್ಪ ಅಂಥೇಳಿ ತಿಳ್ಕೊಂಡ ತಲೆ ಮೇಲೆ ಕೈ ಇಟ್ಕೊಂಡು ಕೂತಾರ. ಆದರೂ ಸಹಿತ s r patil ಪಕ್ಷ ಸಂಘಟನೆಗಾಗಿ ಇವರ ಏನು ಜಾಥಾ ಹೋಯಿತು, ಅಲ್ಲಿ ಅನೇಕ ಶಾಸಕರ ತಯಾರು ಮಾಡುವಂಥ ಕಾರ್ಖಾನೆಯ ಪ್ರತಿರೂಪವಾಗಿ ಇವತ್ತು s r patil ಹೊರಹೊಮ್ಮಾಕತ್ತಾರಂದ್ರ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಅಷ್ಟಲ್ಲ, ಬೇರೆ ಯಾವುದೋ ರಾಷ್ಟ್ರೀಯ ಪಕ್ಷದವರು ಸಹಿತ ಬಂದು s r ಪಾಟೀಲ್ನ ಒಯ್ಬಹುದ್ರಿ, ಅದನ್ನು ಮಾತಾಡಕತ್ತಾರ. ಜನ ಭಾಳ ಇವತ್ತು ಹುಷಾರಾಗ್ಯಾರ.
ಇವತ್ತು ದೊಡ್ಡ ಪ್ರಮಾಣದ ಮತ್ತೊಂದು ಪಕ್ಷ ಹೊರ ಹೊಮ್ಮಾಕತೈತಿ, ಅದ್ರ ಬಗ್ಗೆ ಭಾಳ ಸಾರಿ ಹೇಳೇನಿ. ಅಂತ ಪಕ್ಷದವ್ರು ಪಾರದರ್ಶಕ, ಒಳ್ಳೆಯ ಮನುಷ್ಯನವರು, ನಾನ್ ಕರೆಕ್ಟು, ಯಾರಿಗೆ ಮೋಸ ಮಾಡಲ್ದಂಥ ವ್ಯಕ್ತಿಯನ್ನು ಚಲೋ ಚಲೋ ಹಣ್ಣು ಆರ್ಸಾಕತ್ತಾರ. ಅದರಾಗ ಒಂದು ಅತ್ಯುತ್ತಮ ಸುವರ್ಣ ರತ್ನ ಅಂದ್ರೆ s r patil. ಎಲ್ಲರೇ ಆ ಪಕ್ಷದವ್ರು ಕರ್ಕೊಂಡು ಹೋದ್ರಂದ್ರೆ karnataka ದ, ಉತ್ತರ ಕರ್ನಾಟಕದ ಚಿತ್ರ ಬದಲು ಮಾಡುವಂಥ ಏಕೈಕ ನಾಯಕ s r patil. ಹಂಗಾದ್ರೆ ಆ ಸಂಕಲ್ಪ ಯಾತ್ರೆಯದ ಪತ್ರಿಕೆಯಲ್ಲಿ ಬಂದಂಥ ತುಣುಕು ತೋರಿಸ್ಬೇಕಲ್ರಿ. ಜನ ಏನು ಮಾತಾಡ್ಯಾರ ತೋರಿಸ್ಬೇಕು, ಮಠಾಧೀಶರು ಏನು ಮಾತಾಡ್ಯಾರ ತೋರಿಸ್ಬೇಕು. ಅದಕ್ಕಿಂತ ಮುಂಚಿತ s r patil ಆ ಸಂಕಲ್ಪ ಯಾತ್ರೆಯ ಸಮಾರೋಪ ಕಾರ್ಯಕ್ರಮದಲ್ಲಿ ಯಾವ ರೀತಿ ತಮ್ಮ ಮನದಾಳದ ಮಾತುಗಳನ್ನು ಹೇಳ್ಯಾರ, ಇಂಥ ನಾಯಕನ ಕಳ್ಕೊಳ್ಳೋದಿಲ್ಲ ಅಂತೇಳಿ ಉತ್ತರ ಕರ್ನಾಟಕದವರ ಪ್ರಮಾಣ ವಚನ ತಗೊಂಡಾರ. ಅದನ್ನು ಬಹಳ ಒತ್ತಿ ಒತ್ತಿ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಸ್ವತಃ ನೋಡಿ ಬಂದು ನಾವು. ಹಂಗಾದ್ರೆ No1 channel ಕಾಕಾನ ಜವಾರಿ ಭಾಷೆ ಇದನ್ನು ಭಾಳ ಮೆಚ್ಕೋತಿರಲ್ಲ ನೀವು. ಹಂಗಾರ ಕಾಕಾಗ ನೀವು ವಿದಾಯ ಹೇಳ್ತೀರಿ, ಕಾಕಾನ ಸಮಾಪ್ತಿ ಮಾಡೋಕೆ ಅನುಮತಿ ಕೊಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. s r patil ಅವರ ಸಂಕಲ್ಪ ಯಾತ್ರೆ, ಉತ್ತರ ಕರ್ನಾಟಕಕ್ಕೆ ಬರುವ ಸವಲತ್ತುಗಳು, ಉತ್ತರ ಕರ್ನಾಟಕದ ಬಗ್ಗೆ ಹೋರಾಟ ಮಾಡಿದಂಥ ಧೀಮಂತ ನಾಯಕನಿಗೆ ಯಾವ ರೀತಿ ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ, ನೋಡ್ತೀನಿ. ಹಂಗಾದ್ರೆ ಲೈಕ್ ಮತ್ತು ಶೇರ್ ಮಾಡ್ರಿಪ್ಪ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.
ಈ ಹೋರಾಟದಲ್ಲಿ ಬಹಳಷ್ಟು ಟ್ರ್ಯಾಕ್ಟರ್ದಾಗ ಹೆಚ್ಚು ಪ್ರವಾಸ ಮಾಡೋರಿಗೆ ಏನು ಅನುಭವ ಇರುವುದಿಲ್ಲ. ಆದ್ರೆ 13ನೇ ತಾರೀಕಿನಿಂದ 17ನೇ ತಾರೀಕಿನವರೆಗೆ ದಿವಸ 12 ತಾಸು 13 ತಾಸು ಪ್ರವಾಸ ಮಾಡಿದಾಗ ಒಬ್ಬರು ಕದಲಿಲ್ಲ. ಅಂದಾಜು 120 ಟ್ರ್ಯಾಕ್ಟರ್ನಲ್ಲಿ ಇರುವಂಥವರು ಮೊದಲನೇ ದಿವಸದಿಂದ ಇವತ್ತಿನವರೆಗೆ ಇಲ್ಲಿ ಬಾಪೂಜಿ ಸ್ಕೂಲಿನವರೆಗೂ ಬಂದಿದ್ದಾರೆ. ಅದರ ಜೊತೆಗೆ ಆಯಾ ತಾಲೂಕಿಗೆ ಹೋದಾಗ 100 ಟ್ರ್ಯಾಕ್ಟರು, 200 ಟ್ರ್ಯಾಕ್ಟರು ನಮ್ಮ ಜೊತೆಗೂಡಿಕೊಂಡು ಈ ಒಂದು ಹೋರಾಟಕ್ಕೆ ದೊಡ್ಡದಾದಂಥ ಶಕ್ತಿ ತುಂಬಿದಾರ. ಅವ್ರಿಗೆಲ್ಲರಿಗೆ ನಾನು ಮೊಟ್ಟ ಮೊದಲಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಮತ್ತು ಇದು ಐತಿಹಾಸಿಕ ಚಾರಿತ್ರಿಕವಾದಂಥ ಬೃಹತ್ ಜಾತ್ಯತೀತ ಧರ್ಮಾತೀತ ಪಕ್ಷಾತೀತವಾದಂಥ ಟ್ರ್ಯಾಕ್ಟರ್ ಜಾಥಾಕ್ಕೆ ಯಶಸ್ವಿಗೆ 2 ತಿಂಗಳಿಂದ ಹಗಲು ರಾತ್ರಿ ನಿದ್ರೆ ನೀಡಿಲ್ಲದೆ ಅಹೋರಾತ್ರಿ ಹೋರಾಟ ಮಾಡಿ ಕೆಲಸ ಮಾಡಿ ಈ ಹೋರಾಟವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವು ಒಬ್ಬರಿಬ್ಬರ ಹೆಸರು ಹೇಳಲಿಕ್ಕೆ ಆಗುವುದಿಲ್ಲ. ಅಸಂಖ್ಯಾತ ಜನರು, ಅಂದಾಜು ಒಂದು 250 ಜನ ಹಗಲು ರಾತ್ರಿ ನಿರಂತರವಾಗಿ ಕೆಲಸ ಮಾಡಿ ಯಶಸ್ವಿ ಮಾಡಿದಾರಲ್ಲ, ಅವರಿಗೂ ಕೂಡ ನಾನು ಉತ್ತರ karnataka ಸ್ವಾಭಿಮಾನ ವೇದಿಕೆ ಮುಖಾಂತರ ಹೃದಯಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಈ ಹೋರಾಟದ ಉದ್ದೇಶ ಒಂದು, ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತ, ಮಹದಾಯಿ ನೀರಾವರಿ ಯೋಜನೆ, ನವಲಿ ಸಮತೋಲನ ಜಲಾಶಯ ನೆನೆಗುದಿಗೆ ಬಿದ್ದಂಥ ಈ ಮೂರು ಯೋಜನೆಗಳನ್ನು ಬೇಗನೆ ಅನುಷ್ಠಾನಗೊಳಿಸಬೇಕನ್ನುವಂಥ ಉದ್ದೇಶದಿಂದ ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದು ಮೊದಲನೇ ಕಾರಣ. ಎರಡನೇ ಕಾರಣ, ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದಲ್ಲಿ ಕೃಷ್ಣೆ ಗರ್ಭದಲ್ಲಿ ಮುಳುಗಡೆ ಆಗ್ತಕ್ಕಂಥ ಆಸ್ತಿ ಪಾಸ್ತಿ ಎಲ್ಲವನ್ನು ಕಳ್ಕೊಳ್ಳುವಂಥ ಸಂತ್ರಸ್ತರ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಚುರುಕುಗೊಳಿಸಿ ಬೇಗನೆ ನ್ಯಾಯಸಮ್ಮತವಾದಂಥ ಪರಿಹಾರಧನವನ್ನು ವಿತರಣೆ ಮಾಡಬೇಕು, ಸಂತ್ರಸ್ತರಿಗೆ ಅನ್ಯಾಯ ಆಗಬಾರದು ಅನ್ನುವಂಥ ಉದ್ದೇಶದಿಂದ ನಾವು ಎರಡನೇ ಕಾರಣ ಈ ಹೋರಾಟದ ಹಿನ್ನೆಲೆಯಲ್ಲಿದೆ. ಯಾಕಂದ್ರೆ ಅವ್ರ ಹೋರಾಟ ಸಾಮಾನ್ಯವಾದಂಥ ಹೋರಾಟ ಅಲ್ಲ. ಇವತ್ತು ಸಂತ್ರಸ್ತರು ಮಣಿ ಮಠ ಆಸ್ತಿ ಪಾಸ್ತಿ ಎಲ್ಲವನ್ನು ಕಳ್ಕೊಂಡು ಇವತ್ತು ರಸ್ತೆಗೆ ಬರುವಂತ ಸಂದರ್ಭದಲ್ಲಿ ಅವರನ್ನು ಮಾನವೀಯತೆ ದೃಷ್ಟಿಯಿಂದ ಗೌರವಯುತವಾಗಿ ಕಾಣುವುದರ ಜೊತೆಗೆ, ಯಾಕಂದ್ರೆ ಅವರ ತ್ಯಾಗ ಸ್ವಾತಂತ್ರ್ಯ ಯೋಧರ ಸರಿಸಮಾನವಾದಂಥ ತ್ಯಾಗ. ಅವರ ತ್ಯಾಗದಿಂದ ಇವತ್ತು ಕೃಷ್ಣ ಮೇಲ್ದಂಡೆ ಯೋಜನೆ ಪೂರ್ತಿಯಾದಾಗ 30,32,000 ಎಕರೆ 613 ಎಕರೆ 30,32,613 ಎಕರೆ ನೀರಾವರಿಯಾಗಿ ರಾಜ್ಯದ ವರಮಾನ ಅಷ್ಟೇ ಹೆಚ್ಚಿಸುವುದಿಲ್ಲ, ಇಡೀ ರಾಷ್ಟ್ರದ ವರಮಾನ ಹೆಚ್ಚಿಸಲಿಕ್ಕೆ ಬಹುದೊಡ್ಡ ತ್ಯಾಗ ಮಾಡಿದಂಥ ಸಂತ್ರಸ್ತರಿಗೆ ಯೋಗ್ಯವಾದಂಥ ನ್ಯಾಯ ಕೊಡಿಸಬೇಕನ್ನುವಂಥ ಸದುದ್ದೇಶದಿಂದ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಜೊತೆಗೆ ಇನ್ನೊಂದು, ಈ ಸಂತ್ರಸ್ತರಲ್ಲೇ ವಿಜಯಪುರ ಜಿಲ್ಲೆ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ 14 ಹಳ್ಳಿಗಳ ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಮರು ಪರಿಷ್ಕರಣೆ ಇಲ್ಲಿಯವರೆಗೆ ಆಗಿಲ್ಲ. UPA government ಇದ್ದಾಗ ಹೊಸ ಭೂ ಸ್ವಾಧೀನ ಕಾಯ್ದೆಯನ್ನು ಏನು ತಂದಿದ್ದಾರೆ, ಅದು ಭೂಮಿ ಕಳೆದುಕೊಳ್ಳುವವರ ಪರವಾಗಿರ್ತತಿ. ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಮೇಲೆ ತೀರ್ಪು ಬರುವುದರಿಂದ ಅವರ 14 ಹಳ್ಳಿಗಳಿಗೆ ಅಲ್ಲೇನು ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಏನಾಗಿಲ್ಲ, ಅದು ಮರುಪರಿಷ್ಕರಣೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡುವ ಸಲುವಾಗಿ ಕೂಡ ನಾವು ಹಮ್ಮಿಕೊಂಡಿದ್ದೆವು. ಇನ್ನು ಮೂರನೇದೇನೆಂದ್ರೆ, ಈ ಉತ್ತರ ಕರ್ನಾಟಕದ ಅಸಮಾನತೆಯನ್ನು ಕೂಡ ಇವತ್ತು ನಾವಿಲ್ಲಿ ಪ್ರಸ್ತಾಪ ಮಾಡಬೇಕು. ಉತ್ತರ karnataka ಎಲ್ಲ ಕ್ಷೇತ್ರದಲ್ಲಿ ಹಿನ್ನಡೆ ಅನುಭವಿಸ್ತಾ ಇದೆ, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಾವು ಅದು ಏನು ಪ್ರಾದೇಶಿಕ ಅಸಮಾನತೆಯನ್ನು ಹೋಗಲಾಡಿಸಿ ಸಮೃದ್ಧ ಉತ್ತರ karnataka ನಿರ್ಮಾಣ ಮಾಡಬೇಕನ್ನುವಂಥ ಸಂಕಲ್ಪದೊಂದಿಗೆ ಈ ಕೃಷ್ಣ ಮಹದಾಯಿ ನವಲಿ ಸಂಕಲ್ಪ ಯಾತ್ರೆ ಅದು ಒಂದು ಕಾರಣ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಉತ್ತರ ಕರ್ನಾಟಕಕ್ಕೆ ನೋಡ್ರಿ, ಯಾವ ಕ್ಷೇತ್ರ ಆರ್ಥಿಕ ಇರ್ಬೋದು, ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಔದ್ಯೋಗಿಕ ಕ್ಷೇತ್ರ ಇರ್ಬೋದು, ನೀರಾವರಿ ಕ್ಷೇತ್ರ ಇರ್ಬೋದು, ಇವೆಲ್ಲ ಕ್ಷೇತ್ರದಲ್ಲಿ ನಾವು ಅಸಮಾನತೆಯನ್ನು ಅನುಸರಿಸ್ತಾ ಇದ್ದೇನೆ. ಒಂದೇ ಒಂದು ಹೇಳ್ಬಿಡ್ತೇನೆ, ನೀರಾವರಿಯಲ್ಲಿ ಏನಾಗಿದೆ ಅಂದ್ರೆ ಉತ್ತರ ಕರ್ನಾಟಕದ ಜಲ ಸಂಪನ್ಮೂಲ ಪ್ರತಿಶತ 68ರಷ್ಟಿದೆ. ದಕ್ಷಿಣ ಕರ್ನಾಟಕಕ್ಕೆ ಅಷ್ಟಿಲ್ಲ, ನಮ್ದು 68% ಇದೆ. ಆದ್ರೆ ಇವತ್ತು ಕಲ್ಯಾಣ karnataka ಅಂದ್ರೆ ಹೈದರಾಬಾದ್ ಕರ್ನಾಟಕದ ನೀರಾವರಿ ಪಾಲು ಎಷ್ಟಿದೆ ಅಂದ್ರೆ 1.7, 1.7. ಆದ್ರೆ ನಮ್ಮ ಕಿತ್ತೂರು karnataka ಮುಂಬೈ.
ಕರ್ರಗಾಗಿ ಬಿಟ್ಟಿರಿ ಅಂತಂದ್ವಿ. ನಿಮ್ ಕೂಡ ನಡೆದು ನಡೆದು ಬಿಸಿಲಾಗ ಕಪ್ಪಾಗಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಬಹಳ ಖುಷಿ ಇದೆ ನನಗೆ ಅನ್ನುವಂತ ಮಾತನ್ನು ಹೇಳ್ತಾ ಇದ್ರು. ಸಮಾಜವನ್ನು ಸಂಘಟನೆ ಮಾಡುವುದರಲ್ಲಿ ಹಾನಗಲ್ ಕುಮಾರಸ್ವಾಮಿಗಳವರು ಬಳ್ಳಾರಿಯಲ್ಲಿ ಮನೆ ಮನೆಗಳಿಗೆ ಹೋಗ್ತಾ ಇದ್ರಂತೆ. ಊಟ ಮಾಡಿರ್ಲಿಲ್ಲ, ನೀರು ಕುಡಿದಿರ್ಲಿಲ್ಲ. ಸಂಜೆ 4 ಆಗಿತ್ತು. ಬಳ್ಳಾರಿಯ ಬಿಸಿಲಿಗೆ ಬಳಲಿದ ಸ್ವಾಮೀಜಿ ಅವರಿಗೆ ಅಲ್ಲಿ ಯಾರೋ ಕೆಲವು ಜನ ಅಂದ್ರಂತೆ, ನಿಮ್ಮ ಮುಖ ಕಪ್ಪಾಗ್ತಾ ಇದೆ, ತಿರುಗೋದನ್ನ ನಿಲ್ಲಿಸ್ರಿ ಅಂತ. ಅವರೊಂದು ಮಾತು ಹೇಳಿದ್ರಂತೆ, ನನ್ನ ಮುಖ ಕಪ್ಪಾದ್ರೂ ಪರವಾಗಿಲ್ಲ, ಸಮಾಜದ ಮುಖ ಕಪ್ಪಾಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾನ್ ತಿರುಗ್ತಾ ಇದ್ದೀನಿ ಅನ್ನುವಂತಹ ಮಾತನ್ನು ಅವ್ರು ಹೇಳಿದ್ರಂತೆ. ಯಾಕೆ ಈ ಮಾತನ್ನ ಇಲ್ಲಿ ನೆನಪಿಸಿಕೊಳ್ತಾ ಇದೀವಿ ಘಟನೆ ಏನಂದ್ರೆ, ಬಹುಶಃ SR Patil ರವರ ಮುಖ ಕರ್ಗಾದ್ರೂ ಪರವಾಗಿಲ್ಲ, ಉತ್ತರ ಕರ್ನಾಟಕದ ಮುಖ ಬೆಳಗಾಗಲಿ ಅನ್ನೋದಕ್ಕಾಗಿ ಅವರು ಕರ್ಗಾಗಿದ್ದಾರೆ ಅನ್ನುವಂತಹದ್ದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛ ಪಡ್ತೇವೆ ಅಂತಕ್ಕಂತಹದ್ದು. ನನಗೆ ಈ ಎಲ್ಲ ಮಠಾಧೀಶರನ್ನು ನೋಡಿ ಬಹಳ ಖುಷಿಯಾಗಿದೆ. ಮಠಾಧೀಶರು ಕಿತ್ತು ಹೊರಗೆ ಬಂದಾಗಲೇ ಏನಾದರೂ ಒಳ್ಳೆಯದು ಬೆಳವಣಿಗೆ ಆದೀತೆ ಹೊರತಾಗಿ ಅವರ ಮಠ ಹಿಡಿದು ಕುಂತ್ರ ಆಗೋದಿಲ್ಲ ಅನ್ನುವಂತಹದ್ದು ನಾ ಚೆನ್ನಾಗಿ ಬಲ್ಲೆ. ಇವತ್ತೇನು ಎಲ್ಲಾ ಪೂಜ್ಯರು ಉತ್ತರ ಕರ್ನಾಟಕದ ಸಲುವಾಗಿ ಈ ವೇದಿಕೆಗೆ ಬಂದಿದ್ದಾರೆ, ಭವಿಷ್ಯದಲ್ಲಿ ಇದು ಗ್ಯಾರಂಟಿ ಕೆಲಸ ಆಗೇ ತೀರ್ತದೆ ಅನ್ನುವಂತಹ ಸಾಂಕೇತಿಕವಾಗಿ ಇವರೆಲ್ಲರೂ ಕೂಡಿ ಈ ವೇದಿಕೆಗೆ ಬಂದಿದ್ದಾರೆ ಅಂತಕ್ಕಂತಹದ್ದು. ಭೂಮಿ ಮೇಲೆ 3 ರತ್ನಗಳಿದ್ದಾವೆ. ಒಂದ್ ಸ್ವಲ್ಪ ಸೌಂಡ್ ನನಗೆ ಹಿಡ್ಕೊಂಡು ಯಾರಿಗೆ ಕಡಿಮೆ ಮಾಡಬೇಡಪ್ಪ ನೀನು, ಇವ್ರಿಗೆ ಆಟ ಕೇಳಬಾರ್ದು. ಇದು ವಿಧಾನಸೌಧಕ್ಕ ಪಾರ್ಲಿಮೆಂಟಿಗೆ ಕೂಡ ಕೇಳುವಂಗೆ ಇಟ್ಟುಬಿಡಿ ಅದನ್ನ ಸೌಂಡ್, ಹೌದಲ್ಲ? ಯಾಕಂತಂದ್ರೆ ಅವರಿಗೆ ಕೇಳಿದ್ರೆ ಕೆಲಸ ಆಗೋದಲ್ಲ. ಭೂಮಿ ಮೇಲೆ 3 ರತ್ನಗಳಿದ್ದಾವೆ ಅಂತ ಶಾಸ್ತ್ರ ಶುಭಾಷಿತ ಹೇಳುತ್ತದೆ. ಪೃಥಿವ್ಯಾಂ ತ್ರೀಣಿ ರತ್ನಾನಿ ಜಲಂ ಅನ್ನಂ ಶುಭಾಷಿತಂ ಅಂತ ಹೇಳಿ. ಭೂಮಿ ಮೇಲೆ ಮೂರೇ ಮೂರು ರತ್ನಗಳು, ಅದರಲ್ಲಿ ಮೊದಲನೇದೇ ಜಲ ಅನ್ನುವಂತಹ ಮಾತನ್ನ ಸುಭಾಷಿತಕಾರರು ಹೇಳಿದ್ದಾರೆ. ಹಾಗಾಗಿ ಮೊದಲನೇ ರತ್ನವನ್ನ ರೈತರಿಗೆ ಮುಟ್ಟಿಸಬೇಕು ಅನ್ನುವಂತಹ ಬಹುದೊಡ್ಡ ಯಾತ್ರೆ ಈ ರೈತರ ಯಾತ್ರೆ ಅನ್ನುವಂತಹದ್ದನ್ನ ನಾವು ನೀವೆಲ್ಲ ಗಮನದಾಗಿಟ್ಕೊಳ್ಬೇಕು. ನಮ್ಮೊಳಗಿರುವ ಯಾವುದೇ ರತ್ನಗಳನ್ನ ನಾವು ಕಳ್ಕೊಳ್ಳಿಕ್ಕೆ ಮನಸ್ಸು ಮಾಡೋದಿಲ್ಲ. ಆದ್ರೆ ನೀರು ಒಂದು ರತ್ನ ಅಂತಕ್ಕಂಥದ್ದನ್ನ ನಾವ್ಯಾರು ಮರಿಬಾರದು ಅನ್ನುವಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾವುದು ನಮ್ಮ ಹಕ್ಕು, ಯಾವುದು ನಮ್ಮ ಸ್ವತ್ತು, ಅದನ್ನ ನಾವು ಎಂದೂ ಕಳ್ಕೋಬಾರದು ಅಂತಕ್ಕಂತಹದ್ದು ಹಿರಿಯರಾದ s r patil ರವರ ಟೀಮಿನ ಉದ್ದೇಶ ಆಗಿದೆ ಅನ್ನುವಂತಹದ್ದನ್ನ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ನಮ್ಮ ಹಿಂದಿನ ಹಿರಿಯರೆಲ್ಲ ತೊಡೆಯ ಮೇಲಾಡುವ ಮಕ್ಕಳಿಗೆ ಒಂದು ಚಲೋ ಉಪದೇಶವನ್ನ ಮಾಡ್ತಾ ಇದ್ರು. ಕೆರೆಯಂ ಕಟ್ಟಿಸು, ಮರವಂ ನೆಡು, ಅರವಟ್ಟಿಗೆ ನೆಡು ಮಗನೇ ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾ ಇದ್ರು. ಬಹುಶಃ ಇವತ್ತಿನ ದಿವಸ ಆ ಕೆರೆ ಕಟ್ಟೆಗಿಂತ ನಾವೇನು ಮೂರು ಯೋಜನೆಗಳನ್ನ ಹಾಕೊಂಡಿವಲ್ಲ, ಕೃಷ್ಣ, ಮತ್ತೊಂದು ಯಾವುದು ಮಹದಾಯಿ, ನಮ್ಮ ಜೊತೆಗಿದ್ದಾನೆ ಎನ್ನುವಂತಹ ಭಾವ ನಮಗೆ ಬರಬೇಕಾಗಿದೆ ಅನ್ನುವಂತಹದ್ದನ್ನ ನಾವೆಲ್ಲ ವಿಚಾರ ಮಾಡ್ಬೇಕು. ನಿಮ್ ತಲೆಯಾಗಿರ್ಲಿ, ಬೆಲೆ ಬರಬೇಕಾಗಿತ್ತು ಅಂತಂದ್ರೆ ರೈತರ ಬೇಡಿಕೆಗಳನ್ನ ನಾವು ಈಡೇರಿಸಲೇಬೇಕು. ಬುದ್ಧಿಗೇಡಿ ಸರ್ಕಾರಗಳು ಬರ್ತಾ ಇದ್ದಾರೆ. ಯಾಕೆ ಅಂತಂದ್ರ ನಾವು ನೋಡ್ತಾ ಇದೀವಿ, ಹಳ್ಳಿ ಹಳ್ಳಿಗೆ ಹೋದಾಗ ಅದೊಂದು ಯಾವುದೋ ನಳ ಕೊಡಾಕತ್ತಾರ ಮನೆಗೊಂದು. ಅದು ಏನದು ದುರಂತ ಅಂತಂದ್ರ ಈ ಹಿಂದ ಕಾಂಕ್ರೀಟ್ ಮಾಡಿಸ್ಯಾರ ಎಲ್ಲಿ ಬೇಕಲ್ಲಿ, ಈಗ ಅದನ್ನು ಒಡಿಸಿ ಒಡಿಸಿ ಪೈಪ್ ಲೈನ್ ಮಾಡ್ಸಾಕತ್ತಾರ. ಬಹುಶಃ ಯಾವ ಮೂರ್ಖನು ಕೂಡ ಇಂಥ ಕೆಲಸವನ್ನ ನಾಡಿನೊಳಗೆ ಮಾಡ್ಲಿಕ್ಕಿಲ್ಲ ಅನ್ನುವಂತಹ ವಿಚಾರ ಆ ಕಾಂಕ್ರೀಟ್ ಅನ್ನ ಮಷಿನ್ ಹಚ್ಚಿ ಒರೆಸುವಾಗ ನಮ್ಮ ಭಾವನೆಯಲ್ಲಿ ಬರ್ತಾ ಇದೆ. ನಾನು ಹೇಳೋದಿಷ್ಟೇ, ಅವಶ್ಯಕತೆ ಇಲ್ಲದ ನಳವನ್ನ ಏನು ಮನೆಗೆ ಕೊಡ್ತಾ ಇದ್ದಿರಲ್ಲ, ಯಾವ ರೈತರು ಇವತ್ತಿನ ತನಕ ನೀರು ಕುಡಿಲಾರ್ದಂಗಿಲ್ಲ. ನಮ್ಮ ರೈತರ ಮನೆಗೆ ನೀರು ಬೇಕಾಗಿಲ್ಲ, ನಮ್ಮ ರೈತರು ಹೊಲಕ್ಕೆ ನೀರು ಬೇಕಾಗಿದೆ ಅನ್ನುವಂತಹ ಪ್ರಜ್ಞೆ ಆ ಕಾಂಕ್ರೀಟ್ ಅನ್ನು ಒಡೆದು ಒಡೆದು ನಳ ಕೊಡ್ತಕ್ಕಂತಹ ಬುದ್ಧಿಗೇಡಿಗಳಿಗೆ ಬರಬೇಕಾಗಿದೆ. ಎಷ್ಟು ಒಣ ಬೇಸಾಯ ಈ ನಾಡಿನೊಳಗೆ ನಾವು ನೋಡ್ತಾ ಇದ್ದೀವಿ. ಉತ್ತರ ಕರ್ನಾಟಕವನ್ನ ನಾನು ಕೂಡ ಬಹಳಷ್ಟು ಚೆನ್ನಾಗಿ ತಿರುಗಿದ್ದೇನೆ. 30 ವರ್ಷದಿಂದ ಎಲ್ಲ ಜಿಲ್ಲೆಗಳನ್ನ ಬಹಳಷ್ಟು ಚೆನ್ನಾಗಿ ಪ್ರವಾಸ ಮಾಡಿ ನೋಡಿದ್ದೇವೆ. ಬಹುಶಃ ಉತ್ತರ ಕರ್ನಾಟಕದಲ್ಲಿರುವಷ್ಟು ನದಿಗಳು ದಕ್ಷಿಣ ಕರ್ನಾಟಕದಲ್ಲಿ ಇಲ್ಲ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಎಷ್ಟು ಕಡಿಮೆ ಐತಲ್ಲ, ಆದ್ರೆ ಎಷ್ಟೋ ಪಟ್ಟು ದಕ್ಷಿಣ ಕರ್ನಾಟಕದಲ್ಲಿ ಇದೆ. ಈ ತಾರತಮ್ಯವನ್ನು ಹೊಡೆದು ಹಾಕಬೇಕನ್ನುವಂತಹ ಹೋರಾಟದ ವೇದಿಕೆ ಈ ವೇದಿಕೆ ಅನ್ನುವಂತಹದ್ದನ್ನ ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅನ್ನುವಂತಹ ವಿಚಾರವನ್ನ ಹೇಳಿಕ್ಕೆ ಇಚ್ಛಾ ಪಡ್ತೇವೆ. ಇದಕ್ಕೆ ಯಾರೋ ಸ್ವಲ್ಪ ಹಣ ಬಿಡುಗಡೆ ಮಾಡ್ತಾರೆ, ಅದನ್ನ ಮಾಡ್ತಾರೆ, ಇದನ್ನ ಮಾಡ್ತಾರೆ ಅಂತಂದ್ರೆ ಆಗೋದಿಲ್ಲ. ಒಬ್ಬ ಕೇಂದ್ರ ಸರ್ಕಾರದೊಳಗ ಉತ್ತರ ಕರ್ನಾಟಕದ ಒಬ್ಬ ಪ್ರತಿಷ್ಠಿತ ಮಂತ್ರಿ ಸದಾಕಾಲ ಪ್ರಧಾನಮಂತ್ರಿ ಜೋಡಿ ಇರ್ತಾನೆ ಪುಣ್ಯಾತ್ಮ, ಆದ್ರೆ ಏನೂ ಕೂಡ ಉತ್ತರ ಕರ್ನಾಟಕಕ್ಕೆ ವರವಾಗಿ ಕೊಡ್ತಾ ಇಲ್ಲ ಅನ್ನುವಂತಹ ನೋವು ನನಗೆ ಮಾತ್ರ ಬಹಳ ಸ್ಪಷ್ಟವಾಗಿ ಗೊತ್ತಿದೆ.
ನಾನು ಹೇಳೋದಿಷ್ಟೇ, ಪ್ರಧಾನಮಂತ್ರಿಗಳ ಜೋಡಿ ಸದಾಕಾಲ ಅಡ್ಡಾಡಿ ಉಪಯೋಗ ಏನು? ನೀನು ಉತ್ತರ ಕರ್ನಾಟಕದೊಳಗ MP ಆಗಿ ಮಂತ್ರಿ ಆಗಿ ಉತ್ತರ ಕರ್ನಾಟಕದ ಬೇಡಿಕೆಗಳನ್ನ ಈಡೇರಿಸದೇ ಇದ್ರೆ ನೀವು ಯಾವ ಮಂತ್ರಿ ಆದ್ರೂ ಕೂಡ ಉಪಯೋಗ ಇಲ್ಲ ಅನ್ನುವಂತಹದ್ದನ್ನ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಯಾರೇ ಮಂತ್ರಿಗಳಾಗ್ರಿ, ಯಾರೇ ಮುಖ್ಯಮಂತ್ರಿಗಳಾಗ್ರಿ, ಉತ್ತರ ಕರ್ನಾಟಕದ ರೈತರಿಗೆ ಏನಾದ್ರೂ ವರ ಆಗುವಂಗಿದ್ರೆ ನಿಮಗೆ ಕಿಮ್ಮತ್ತಿರ್ತದೆ ಹೊರತಾಗಿ ಇಲ್ಲ ಅಂತಂದ್ರೆ ಕಾಸಿನ ಕಿಮ್ಮತ್ತು ಕೂಡ ನಿಮ್ಮ ಅಧಿಕಾರ ಹೋದ ಮೇಲೆ ನಿಮಗೆ ಇರುವುದಿಲ್ಲ ಅಂತಕ್ಕಂಥದ್ದನ್ನ ಬಹುಶಃ ಈ ನಾಡಿನ ನಾಯಕರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು ಬಹಳ ಗಮನಿಸಬೇಕಾಗಿರುವಂತಹ ಪ್ರಸಂಗ. ಅಂತಂದ್ರೆ ನಾವು ಎಲ್ಲಿ ತನಕ ಜಾಗೃತರಾಗೋದಿಲ್ಲ ಅಲ್ಲಿ ತನಕ ಈ ಉತ್ತರ ಕರ್ನಾಟಕದ ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು. ಇವತ್ತು ಎಷ್ಟೋ ಜನ ರೈತರು ರಸ್ತೆ ಹಿಡಿದು ಬರ್ತಾ ಇದ್ರು, ನಾವು ಒಳಗೆ ಬರಾಕ ಒಂದು ತಾಸು ಲೇಟ್ ಆಯ್ತು, ಆದ್ರೂ ಕೂಡ ಕೆಲವು ಕುರ್ಚಿಗಳು ಖಾಲಿಯಾಗಿದ್ದಾವೆ. ತಾವೆಲ್ಲ ಜಾಗೃತರಾಗಿ ಕುಳಿತುಕೊಂಡಿದ್ದೀರಿ. ನೋವಿನ ಸಂಗತಿ ನೀವೆಲ್ಲ ನೆನಪಿನಾಗ ಇಟ್ಕೊಳ್ಬೇಕು. ಈ ಹಿಂದೆ ಒಂದು ವರ್ಷದ ಹಿಂದೆ ಉತ್ತರ ಹಿಂದೂಸ್ತಾನದಲ್ಲಿ ರೈತರೆಲ್ಲ ಎಷ್ಟು ದಿವಸದ ಹೋರಾಟ ಮಾಡಿದ್ರು ಗಮನದಾಗ ಇಟ್ಟುಕೊಳ್ಳಿ. ಒಂದು ವರ್ಷದ ಹೋರಾಟ, ಒಂದು ವರ್ಷದ ಹೋರಾಟ, ನೂರಾರು ಜನ ಸತ್ರು ಕೂಡ ತಮ್ಮ ಬೇಡಿಕೆ ಈಡೇರುವ ತನಕ ಅವರು ರೈತರ ಬಗ್ಲೇ ಇಲ್ಲ. ಆ ಪ್ರಕಾರ ಉತ್ತರ ಕರ್ನಾಟಕದ ರೈತರು ತಯಾರಾದಾಗ ಮಾತ್ರ ಏನಾದ್ರೂ ನಿಮಗೆ ಅನ್ನ ಸಿಕ್ಕಿತೆ ಹೊರತಾಗಿ ಇಲ್ಲ ಅಂದ್ರೆ ದಯವಿಟ್ಟು ನಿಮಗೆ ಏನೂ ಸಿಗೋದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ನೀವೆಲ್ಲ ತಿಳ್ಕೊಳ್ಬೇಕು ಅನ್ನುವಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವು ಬಹಳ ಜಾಣರಾಗಬೇಕು. ಯಾಕಂತಂದ್ರ ಯೋಜನೆಗಳು ಹೆಚ್ಚು ಸಮರ್ಪಕವಾಗಿ ಕೆಲಸ ಮಾಡೋದಿಲ್ಲ. ಅವು ಏನೇನಾಗ್ತಾ ಇದ್ದಾವೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ನಮಗೂ ಕೂಡ ಬಹಳ ಗೊತ್ತೈತಿ. ಒಬ್ಬ ಸ್ವಾಮಿಗಳಿಗೆ ಅನುದಾನ ಬಿಡುಗಡೆ ಮಾಡಿದ್ರ 30% ಕಟ್ ಆದ ಮೇಲೆನೆ ಅದು ಕಟ್ಟಡ ಚಲುವಾಕೈತೆ ಹೊರತಾಗಿ ಮಠದಾಗ ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ. ಇದ್ದಿದ್ದು ಸ್ಪಷ್ಟವಾಗಿ. ಆ ಅಧಿಕಾರಿಗಳು ಬಂದು ನಮಗೆ ಹೇಳ್ತಾರ, ಇಷ್ಟು ರೊಕ್ಕ ಕಟ್ ಮಾಡ್ಲಿಲ್ಲ ಅಂದ್ರೆ ನಿಮ್ ಕೆಲಸ ಅಂತೂ ಆಗೋದಿಲ್ಲ ಅಂತೇಳಿ. ಎಲ್ಲಿಗೆ ಬಂತಲ್ಲ ಭ್ರಷ್ಟಾಚಾರ ಅಂತ. ಯಾವನೋ ಒಬ್ಬ ಇಂಥ ದೊಡ್ಡದೊಂದು ಕಾರ್ಯ ನೋಡಲಾರ್ದ ಆಕಳಿದ್ದಂಗ ಅವೆಲ್ಲ ಹಿಂಡಾಕ್ ಹೋದ್ರು ಒದೆಯದ ಮಾಡ್ತಾವ ಹೊರತಾಗಿ ಅವೇನು ಸರಳ ಹಿಂದೂ ಪೈಕಿ ಅಲ್ಲ. ಅದರ ಸಲುವಾಗಿ ನಾನು ಹೇಳೋದು ಇಷ್ಟೇ, ನಮ್ಮ SR Patil ಅಂತಂದ್ರ ಎಂತ ಆಕಳಪ್ಪ ಅಂತಂದ್ರೆ ಯಾವಾಗ ಹೋದ್ರು ಹಿಂದೂ ಆಕಳ ಇದ್ದಂಗ ಅದಾರ ಅವರು ಅಂತಕ್ಕಂಥದ್ದನ್ನ ನೀವು ಗಮನದಾಗ ಇಟ್ಕೊಳ್ಬೇಕು. ಇಂತಹ ಸದಾಕಾಲ ಹಿಂಡುವ ರೈತರಿಗಾಗಿ ಬದುಕುವ ಒಬ್ಬ ವ್ಯಕ್ತಿಯನ್ನ ನಾವೆಲ್ಲ ಗೌರವಿಸಬೇಕು, ಅವರ ವಿಚಾರಗಳನ್ನ ಪ್ರೋತ್ಸಾಹಿಸಬೇಕು. ನಮ್ಮ ಸಲುವಾಗಿ ಯಾರು ಕಷ್ಟಪಡ್ತಾರೆ ಅಂತಕ್ಕಂತಹ ಪ್ರಜ್ಞೆಯನ್ನ ನಾವು ಇಟ್ಕೋಬೇಕು ಅನ್ನುವಂತಹ ಒಂದು ವಿಚಾರವನ್ನ ನಿಮ್ಮೆಲ್ಲರ ಒಂದು ಗಮನಕ್ಕೆ ತರಲಿಕ್ಕೆ ಇಚ್ಛಾ ಪಡ್ತಾ, ಒಟ್ಟಾರೆ ತಾವು ಗಮನಿಸಬೇಕು, ಅವರಿಗೇನು ಯಾವುದರ ಅವಶ್ಯಕತೆ ಇಲ್ಲ, ಈಗ ಸಂಪತ್ತು ಆವು ಇವು ಯಾವುದರ ಅವಶ್ಯಕತೆ ಇಲ್ಲ. ಈ ನಾಡಿಗೆ ಏನು ಕೊರತೆ ಇದೆ ಅದನ್ನ ಒದಗಿಸ್ಬೇಕನ್ನುವಂತಹ ಒಂದು ಹಸಿವೆಯನ್ನ ಬಿಟ್ರೆ ಬೇರೆ ಯಾವುದು ಇಲ್ಲ ಅಂತಕ್ಕಂತಹದ್ದು. ಒಂದು ಸಾರಿ ಉತ್ತರ ಕರ್ನಾಟಕದವರು ಗಮನಿಸ್ರಿ, ನೀರಾವರಿ ಒಂದನ್ನೇ ಗಮನಿಸಬೇಡ್ರಿ, ನಮ್ಮ ರೋಡ್ಗಳನ್ನ ಗಮನಿಸ್ರಿ, ನಮ್ಮ ರೋಡಿನಲ್ಲಿ ಬರುವ ಬಸ್ಗಳನ್ನ ಗಮನಿಸ್ರಿ, ನಮ್ಮ ಶಾಲೆಗಳನ್ನ ಗಮನಿಸ್ರಿ, ನಮ್ಮ ನೀರಾವರಿಯನ್ನ ಗಮನಿಸ್ರಿ. ಯಾವುದನ್ನು ಹೋಲಿಕೆ ಮಾಡಿಕೊಂಡ್ರು ಕೂಡ ನಾವು karnataka ದಲ್ಲಿ ಅತಿ ನೋವಿಗೆ ತುಳಿತಕ್ಕೊಳಗಾಗಿರ್ತಕ್ಕಂಥವ್ರು ಉತ್ತರ ಕರ್ನಾಟಕದವರು ಅಂತಕ್ಕಂತಹದ್ದನ್ನ ನೀವು ತಿಳ್ಕೊಂಡು ಒಂದು ಸ್ವಲ್ಪ ಜಾಗೃತರಾಗಿ ಒಂದು ಸ್ವಲ್ಪ ಬಿಸಿ ಮುಟ್ಟಿಸುವಂತಹ ಕೆಲಸ ಮಾಡಿದ್ರೆ ಏನಾದ್ರೂ ಇವತ್ತಿಲ್ದ ನಾಳೆ ನಮಗಿಲ್ದೆ ನಮ್ಮ ಮಕ್ಕಳಿಗಾದ್ರೂ ಕೂಡ ಒಳ್ಳೇದಾದೀತು ಅಂತಕ್ಕಂತಹ ಪ್ರಜ್ಞೆಯನ್ನ ತಾವೆಲ್ಲ ಇಟ್ಕೋಬೇಕು ಅಂತಕ್ಕಂತಹದ್ದು. ಒಂದು ಕೊನೆಯದೊಂದು ಸಣ್ಣದೊಂದು ಉದಾಹರಣೆ ಹೇಳ್ತೇನೆ. ನಾವು ಜಾಗೃತರಾಗದೇ ಇದ್ರೆ ಏನೂ ಉಪಯೋಗ ಆಗೋದಿಲ್ಲ ಅನ್ನೋದಕ್ಕ ಯಾವನೋ ಒಬ್ಬ ಹೊಸದಾಗಿ ವಿಧಾನಸೌಧ ನೋಡಕ್ ಹೋಗಿದ್ದ. ಹೊಸದಾಗಿ ವಿಧಾನಸೌಧ ನೋಡಕ್ ಹೋಗಿದ್ದ. ಇದೇನ್ರಿ ಎಷ್ಟು ದೊಡ್ಡ ಕಟ್ಟಡ ಐತಿ, ಇದು ವಿಧಾನಸೌಧ ಐತಿ, ಓ ಬಾಳ ಚಲೋ ಐತಿ ಬಿಡು, ಬಾಳ ಚಂದ ಐತಿ. ಇಲ್ಲಿ ಒಳಗೆ ಯಾರು ಇರ್ತಾರೆ? ಇಲ್ಲಿ ಎಲ್ಲಾರು ಇರ್ತಾರಪ್ಪ. ಹಿಂಗ ಪರಿಚಯ ಹೇಳಿದ್ರು ನಿಮ್ಗೆ ಗೊತ್ತೈತಿ ಯಾರ್ಯಾರು ಇರ್ತಾರ ಒಳಗಂತ. ಅವ ಅಂದ ಹಿಂಗೆಲ್ಲ ನೋಡ್ಕೊಂತ ಹೋಗಿ ಇಷ್ಟಾ ಕುಂಡ ಮಂದಿ ಒಳಗ್ ಕುಂತಾರ, ಏನ್ ಮಾಡ್ತಾರೆ ಇವ್ರು ಅಂತ. ನಿಮ್ಗೆ ಏನೇನ್ ಬೇಕಾದ್ರೆಲ್ಲ ಬಿಡುಗಡೆ ಮಾಡ್ತಾರ. ಅವ ಅಂದ ಅವನ ಹೆಂಡತಿ ಹೊಟ್ಟಿಲಾಗಿದ್ಲು, ಬಹುಶಃ ಹೆರಿಗೆ ಹೆಂಗಾಗುತ್ತೋ ಗೊತ್ತಿಲ್ಲ, ಒಂದ್ ಸ್ವಲ್ಪ ಏನಾದ್ರೂ ಹಣ ಕೊಡ್ಬೋದಲ್ಲ ಅಂತ ತಿಳ್ಕೊಂಡು ಆತ ಹೇಳಿದಂತ ಒಂದ್ 10,000 ರೂಪಾಯಿ ಬಿಡುಗಡೆ ಮಾಡ್ರಿ ದವಾಖಾನೆ ಖರ್ಚಿಗೆ ಅಂದಂತ. ಅವರೆಲ್ಲಾರು ಹೇಳಿದ್ರು ಹಂಗ ಬಿಡುಗಡೆ ಮಾಡಕ್ ಬರಂಗಿಲ್ಲ, ಒಂದ್ ಮನವಿ ಪತ್ರ ಕೊಡು, ಆ ಮನವಿ ಪತ್ರ ಕೊಟ್ಟಿ ಅಂತಂದ್ರ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ ಕೂಡಲೇ ಮೊದಲ ಹಾವುಗಾರ ಅವ, ಅವನ ಪುಟ್ಟ್ಯಾಗ ಹಾವಿತ್ತು ಒಂದು ನಾಗರಾವ್, ಅದನ್ನ ತಗೊಂಡು ಹೋಗಿ ವಿಧಾನಸೌಧದಾಗ ಒಳಗ್ ಬಿಟ್ಬಿಟ್ನಂತವ. ಎಲ್ಲಾರು ಎದ್ದು ಓಡಿ ಬಂದ್ರು, ಏನಿದು ಹಾವು ಬಂದೈತಲ್ಲ ಅಂತ ಹೇಳಿ. ಅವಾಗ ಎಲ್ಲಾರು ಓಡಿ ಬಂದ ಕೂಡಲೇ ಹಿಡಿಯವ್ರನ್ನ ಹುಡುಕಾಕತ್ತಿದಾಗ ಅವ ಅಲ್ಲೇ ನಿಂತಿದ್ದ. ಏ ಹಿಡಿಬಾರೋ ಅದನ್ನಂತಂದ್ರ ನಾವು ಅಷ್ಟ್ ಸರಿ ಹಿಡಿಯಾಕ್ ಬರೋದಿಲ್ರಿ, ನೀವೆಲ್ಲಾರು ಸೇರಿ ಒಂದು ಮನವಿ ಕೊಡ್ರಿ, ಆ ಮನವಿ ಊರ್ಗ್ ಹೋಗಿ ನಾ ವಿಚಾರ ಮಾಡಿದ್ರೆ ಹಿಡಿಬೇಕೋ ಬೇಡ ಅಂತ ವಿಚಾರ ಮಾಡ್ತೀನಿ ಅಂತ ಅಂದಂತ. ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರ ಎಲ್ಲಿ
ಯೋಜನೆ, ಮಹದಾಯಿ ಹಾಗೆ ನವಲಿ ಸಮಾನಾಂತರ ಜಲಾಶಯ ನಿರ್ಮಾಣಕ್ಕೆ ಆಗ್ರಹಿಸಿ ಕಾಂಗ್ರೆಸ್ ನಾಯಕ s r patil ನೇತೃತ್ವದಲ್ಲಿ ಟ್ರ್ಯಾಕ್ಟರ್ ರ್ಯಾಲಿ ನಡೀತಾ ಇದೆ. ಉತ್ತರ karnataka ಸ್ವಾಭಿಮಾನ ವೇದಿಕೆ ಅಡಿಯಲ್ಲಿ ಸಂಕಲ್ಪ ಜಾತ್ರೆ ನಡೀತಾ ಇದೆ. ನರಗುಂದದಿಂದ ಆರಂಭವಾದ ರ್ಯಾಲಿಗೆ ಶಿರಹಟ್ಟಿ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ ಚಾಲನೆ ನೀಡಿದ್ರು. ಗದಗ, ಬಾಗಲಕೋಟೆ, ವಿಜಯಪುರ ಜಿಲ್ಲೆಗಳಲ್ಲಿ 5 ದಿನಗಳ ಕಾಲ ಟ್ರ್ಯಾಕ್ಟರ್ ರ್ಯಾಲಿ ನಡೆಯುತ್ತೆ. s r patil ನೇತೃತ್ವದಲ್ಲಿ ನೀರಾವರಿ ಯೋಜನೆಗಳಿಗೆ ಇದು ಎರಡನೇ ಹಂತದ ಹೋರಾಟ ಆಗಿರುತ್ತೆ. ಕಳೆದ ಅಕ್ಟೋಬರ್ 2ರಂದು ಕೃಷ್ಣಾ ಮೇಲ್ದಂಡೆ ಯೋಜನೆ ಅನುಷ್ಠಾನಕ್ಕಾಗಿ ಪಾದಯಾತ್ರೆ ನಡೆಸಿದರು. ಇದೀಗ ಸರ್ಕಾರವನ್ನ ಎಚ್ಚರಿಸುವುದಕ್ಕೆ ಪಕ್ಷಾತೀತ ಟ್ರ್ಯಾಕ್ಟರ್ ರ್ಯಾಲಿಯನ್ನ ಇಂದಿನಿಂದ ಶುರು ಮಾಡಿದ್ದಾರೆ.
ಮಹದಾಯಿ ಹಾಗೂ ನವಿಲೆ ಯೋಜನೆಗಾಗಿ ಮಾಜಿ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರಾದಂತಹ s r patil ರವರು ಮಹಾ ಸಂಕಲ್ಪ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಈಗ ಆ s r patil ನಮ್ಮ ಜೊತೆಗಿದ್ದಾರೆ, ಯಾಕೆ ಏನು ಅಂತ ಕೇಳೋಣ. ಸರ್, ಈ ನಿಮ್ಮ ಮಹಾ ಸಂಕಲ್ಪ ಯಾತ್ರೆ ಯಾವ ಉದ್ದೇಶಕ್ಕಾಗಿ ಸರ್?
ಉತ್ತರ ಕರ್ನಾಟಕದ ನೆದೆಗುದಿಗೆ ಬಿದ್ದಂಥ ಪ್ರಮುಖ ನೀರಾವರಿ ಯೋಜನೆಗಳಾದಂಥ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ, ಮಹದಾಯಿ ನೀರಾವರಿ ಯೋಜನೆ ಮತ್ತು ನವಲಿ ಸಮತೋಲನ ಜಲಾಶಯ, ಈ ಮೂರು ಯೋಜನೆಗಳು ಬೇಗನೆ ಅನುಷ್ಠಾನಗೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಒತ್ತಾಯ ಮಾಡುವ ದೃಷ್ಟಿಯಿಂದ ಅದರ ಜೊತೆಗೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಆಲ್ಮಟ್ಟಿ ಜಲಾಶಯದ ಹಿನ್ನೀರಿನಲ್ಲಿ ಮುಳುಗಡೆ ಆಗ್ತಕ್ಕಂಥ ಅಸಂಖ್ಯಾತ ರೈತರ ಆಸ್ತಿ ಪಾಸ್ತಿ ಎಲ್ಲ ಮುಳುಗಿದಂಥ ಸಂದರ್ಭದಲ್ಲಿ ಅವರಿಗೆ ತ್ವರಿತವಾಗಿ ಪರಿಹಾರಧನ ವಿತರಣೆ ಮಾಡಬೇಕು, ಅದರ ಮೇಲೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅನ್ನುವಂಥ ವಿಚಾರದಿಂದ ಮತ್ತು ಉತ್ತರ karnataka ಪ್ರಾದೇಶಿಕ ಅಸಮಾನತೆಯನ್ನು ತೊಲಗಿಸಿ ಸಮೃದ್ಧ ಉತ್ತರ karnataka ವನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಜನ ಆಂದೋಲನ ರೂಪದಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಟ್ರ್ಯಾಕ್ಟರ್ ಜಾಥಾ.